Hi, welcome back to my YouTube channel Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಇವತ್ತಿನ ವ್ಲಾಗ್ ಬಂದು ಸಿಂಪಲ್ಲಾಗಿ ಹೀರೆ. ಇವತ್ತಿನ ಮಾಹಿತಿ ಬಂದು, ನನ್ಗೆ ಟ್ವಿನ್ಸ್ ಅಂತ ಗೊತ್ತೇ ಎಲ್ರಿಗೂ, ಹೇಳಿದ್ದೀನಿ. ಅವರು ವೇಟ್ ಬಗ್ಗೆ ಕೇಳ್ತಿದ್ರು ಮತ್ತು ವೇಟ್ ಗೇನ್ ಯಾವ ಥರ ಮಾಡ್ಕೊಂಡ್ರಿ ಅಂತ ಕೇಳ್ತಿದ್ರು ನಂಗೆ ವಾಟ್ಸಪ್ಪಲ್ಲಿ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಕೂಡ ಅನಿಸ್ತು. ನಮ್ಮ ಬೇಬೀಸ್ದು ನಾನು ಫಸ್ಟ್ ಅಂದರೆ ನೈನ್ ಡೇಸಿಂದ ಹಿಡ್ಕೊಂಡು ಟಿಲ್ ಇವಾಗಿನವರೆಗೂ ನಾನು ಫೋಟೋಸ್ ಅಪ್ಲೋಡ್ ಮಾಡ್ತಿದ್ದೀನಿ ಇವಾಗ. ಸೊ ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರಬೇಕು ಆಲ್ರೆಡಿ. ಹೌದು, ನನ್ನ ಬೇಬೀಸ್ ವೇಟ್ ಬಂದು ತುಂಬ ಕಡಿಮೆ ಇತ್ತು. ಎಷ್ಟಂತ ಅಂದ್ರೆ, ನಂದು ಫಸ್ಟ್ ಬೇಬಿ ಅನ್ಶಿಕಾ ಇದಲ್ಲ, ಅವಳು ಒಂದು ಕೆ ಜಿ ಮೇಲೆ ಏಳ್ನೂರು ಗ್ರಾಮ್ ಇದ್ಲು. ನನ್ನ ಸೆಕೆಂಡ್ ಬೇಬಿ ಅನ್ವಿಕಾ, ಸೊ ಅವಳು ಒಂದು ಕೆ ಜಿ ಒಂಬೈನೂರು ಗ್ರಾಮ್ ಇದ್ಲು. ನನಗೆ ವೇಟ್ ಚೆಕ್ ಮಾಡಿದ ತಕ್ಷಣ, ಹೇಳಿದ ತಕ್ಷಣ ನಂಗೆ ಫುಲ್ ಟೆನ್ಷನ್. ಯಾಕಂದರೆ I C U ಅಲ್ಲಿ ಇಡ್ತಾರೆ, ಎನ್ I C U ಅಲ್ಲಿ ಇಡ್ತಾರೆ ಅನ್ನೋದು. ವೇಟ್ ಕಡಿಮೆ ಇದ್ದರೆ ಎನ್ I C U ಅಲ್ಲಿ ಇಡ್ತಾರೆ ಅಂತಂದು ತಲೇಲಿ ಫಿಕ್ಸ್ ಮಾಡಿಬಿಟ್ಟಿದ್ರು ನಂಗೆ ನಾನು ಪ್ರೆಗ್ನೆಂಟ್ ಇದ್ದಾಗ. ಹಾಗಾಗಿ ಜಾಸ್ತಿ ಅಂದರೆ ಜಾಸ್ತಿ ಭಯಪಟ್ಟಿದ್ದೆ. ಬಟ್ ಹಾಗೇನೂ ಆಗಲಿಲ್ಲ. ನನ್ನ ಬೇಬೀಸ್ ಹೆಂಗಂದರೆ ಫುಲ್ ಆ್ಯಕ್ಟಿವ್ ಇದ್ದರು, ಹಂಗಾಗಿ ಇಡಲಿಲ್ಲ. ಬಟ್ ವೇಟ್ ಕಡಿಮೆ ಇರುವಂತಹ ಮಕ್ಕಳಿಗೆ ಏನಂತ ಹೇಳ್ತೀನಂದರೆ, ಏನಿಲ್ಲ, ವೇಟ್ ಗೇನ್ ಮಾಡೋಕೆ ಅದನ್ನು ಕೊಡಿ ಇದನ್ನು ಕೊಡಿ, ಆ ಡ್ರಾಪ್ಸ್ ಹಾಕಿ ಈ ಡ್ರಾಪ್ಸ್ ಹಾಕಿ ಅಂತ ಏನು ಹೇಳಲ್ಲ ನಾನು. ಸೊ ಫಸ್ಟು ಬಂದು ತಾಯಿಯ ಎದೆ ಹಾಲು ಎಷ್ಟು ಮುಖ್ಯ ಆಗುತ್ತಾ ಅಂದ್ರೆ ವೇಟ್ ಗೇನ್ಗೆ ತಾಯಿ ಎದೆ ಹಾಲು ಭಾಳ ಮುಖ್ಯ ಆಗುತ್ತೆ ವೇಟ್ ಗೇನ್ ಪಾಪುಗೋಸ್ಕರ. ಸೊ ಪಾಪು ವೇಟ್ ಕಡಿಮೆ ಐತಿ ಅಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಪ್ರತಿಯೊಬ್ಬರು ತಾಯಿಗಳಿಗೂ ಹೇಳೋದೊಂದೇ, ಚೆನ್ನಾಗಿ ಊಟ ಮಾಡಿರಿ. ತಾಯಿಗಳು ಎಷ್ಟು ಚೆನ್ನಾಗಿ ಊಟ ಮಾಡ್ತೀವಿ, ಎಷ್ಟು ಆರೋಗ್ಯವಾಗಿರ್ತೀವಿ ನಾವು, ಅಷ್ಟು ಮಗು ಚೆನ್ನಾಗಿರುತ್ತೆ. ಹಿಂಗೆ ಯಾರೋ ಒಬ್ರು ಹೇಳ್ತಿದ್ರು, ಇಲ್ಲ ಮಗುಗೆ ನೀವು ಸಾಲಿಡ್ ಹಾಕ್ರಿ, ಅಂದರೆ ಗಟ್ಟಿ ಪದಾರ್ಥ ಒಂದು ಸ್ವಲ್ಪ ಯಾವುದು ರಾಗಿ ಗಂಜಿ, ಅಕ್ಕಿ ಗಂಜಿ, ಸಿರ್ಲ್ಯಾಕ್ಸು ಫುಡ್ ಅಂತ ಬರ್ತಾ ಬೇಬಿ ಫುಡ್ಡು. ಅವ್ರ ಮಾತು ಕೇಳಿಕೊಂಡು ರಾಗಿ ಗಂಜಿನೋ ಏನೋ ಹೇಳಿದರು ಹಾಕಿ ಟ್ರೈ ಮಾಡಿ ಅಂತಂದಾಗ ನೀವು ಮಾಡ್ಲಿಕ್ಕೆ ಹೋಗಬೇಡ್ರಿ, ಅದೊಂದು ತಪ್ಪು. ಸೊ ಚೆನ್ನಾಗಿ ಹಾಲು ಕೊಡಿರಿ ಅವರಿಗೆ. ನೀವು ಎಷ್ಟು ಚೆನ್ನಾಗಿ ಹಾಲು ಕೊಡ್ತೀರ ಅಷ್ಟು ಚೆನ್ನಾಗಿ ಮಕ್ಕಳು ವೇಟ್ ಗೇನ್ ಆಗ್ತಾರೆ. ನಮ್ಮ ಬೇಬೀಸ್ ಅದ ಹೇಳಿದ್ನಲ್ಲ, ಹುಟ್ಟಿದಾಗ one point seven one point nine ಇದ್ದವರು ಕರೆಕ್ಟಾಗಿ ಫೋರ್ ಮಂತ್ಸ್ ಅಂದರೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಯಿತು. ಇವಾಗ ಅವರಿಗೆ ಫೋರ್ ಮಂತ್ಸು. ಸೊ ಅವರಿಗೆ ವೇಟ್ ಇವಾಗ ಬಂದು ನಾಲ್ಕು ಕೆ ಜಿ. ಫಸ್ಟ್ ಬೇಬಿ ನಾಲ್ಕು ಕೆ ಜಿ, ಎರಡನೇ ಬೇಬಿ ನಾಲ್ಕು ಕೆ ಜಿ ಮೇಲೆ ಎರಡು ನೂರು ಗ್ರಾಮ್ ಇದ್ದಾಳೆ. ಸೊ ನಾನು ಇಷ್ಟೇ ಮಾಡಿದ್ದು. ಫಸ್ಟು ಚೆನ್ನಾಗಿ ಊಟ ಮಾಡಿದೆ. ಒನ್ ಮಂತ್ ಆದಮೇಲೆ ಈ ಬಾದಾಮಿ ಇದಾವಲ್ಲ, ಇದನ್ನು ನೈಟು ನೆನೆ ಇಡ್ತಿದ್ದೆ ನಾನು. ನೆನೆ ಇಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ಸಿಪ್ಪೆ ತೆಗೆದು ತಿಂತಿದ್ದೆ. ಇದರಿಂದ ಏನಾಗುತ್ತೆ ಅಂದರೆ ಕೆಮ್ಮು ಮತ್ತು ನೆಗಡಿ ಯಾವುದೂ ಬರೋದಿಲ್ಲ ತಾಯಿಗಳಿಗೆ, ಅಷ್ಟು ಒಳ್ಳೇದಿದು. ಮತ್ತು ಹಾಲಿಗೆ ಹೆಲ್ಪ್ ಆಗುತ್ತೆ, ತಾಯಿ ಹಾಲು ಹೆಚ್ಚಿಗೆ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮಗುಗೆ ಜಾಸ್ತಿ ಅಂತಂದರೆ ಜಾಸ್ತಿ ವೇಟ್ ಗೇನ್ ಬರೋಕ್ಕೆ ಮೇನ್ ಇದೇ ಒಂದು ಪದಾರ್ಥ. ನಾನು ಮತ್ತು ಆಫ್ಟರ್ ಒನ್ ಮಂತ್ ಆದಮೇಲೆ ನಾನು ಯಾವ ಥರ ಮಾಡ್ತಿದ್ದೆ ಅಂದರೆ, weekly three times non veg ತಿಂತಿದ್ದೆ. ಎಗ್ಗು, ಬಾಯ್ಲ್ಡ್ ಎಗ್ ತಿಂತಿದ್ದೆ.
ಬಾಯ್ಲ್ಡ್ ಎಗ್ ಕುಚ್ಚಿದ್ದಂತೂ ತಿಂದೇ ತಿಂತಿದ್ನಿ. ಮತ್ತು ಚಿಕನ್ನು ಮತ್ತು ಸ್ವಲ್ಪ ಸೊಪ್ಪು ಪದಾರ್ಥನ ತಿಂತಿದ್ದೆ ನಾನು. ಅಂದ್ರೆ ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಒಂದು ಡೈಲಿ ತ್ರೀ ಟೈಮ್ಸ್ ಅಂತಂದ್ರೆ ಒನ್ ಟೈಮು ಸೊಪ್ಪು, ಒನ್ ಟೈಮ್ ನಾನ್ ವೆಜ್ಜು ಈ ಥರ ಇರ್ತಿತ್ತು. ಜಾಸ್ತಿ ಸೊಪ್ಪು ತಿನ್ನೋದ್ರಿಂದ ಕೂಡ ಹಾಲು ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟು ನಾನು ಒನ್ ಮಂತ್ ಕಂಪ್ಲೀಟ್ ಆದಮೇಲೆ, ಅಂದರೆ ನನಗೆ ಸೆಕೆಂಡ್ ಮಂತ್ ಸ್ಟಾರ್ಟ್ ಆಯಿತು, ಅವಾಗ ನಾನು ಮಶ್ರೂಮ್ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಇವಾಗ ಮಶ್ರೂಮ್ ತಿಂತಿದ್ದೀನಿ ನಾನು. ಮಶ್ರೂಮ್ ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ, ಮಗು ಕೂಡ ತುಂಬ ಒಳ್ಳೆಯದು. ನೆಕ್ಸ್ಟು ಟೂ ಮಂತ್ಸ್ ನನಗೆ ಕಂಪ್ಲೀಟ್ ಆದಮೇಲೆ, ಅಂದರೆ ತ್ರೀ ಮಂತ್ಸ್ ಸ್ಟಾರ್ಟ್ ಆಯಿತು. ಸೊ ಅವಾಗ ನಾನು ಫ್ರೂಟ್ಸ್ನ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ನಾನು ತಿಂತಿರೋದು ಎರಡೇ ಫ್ರೂಟ್ಸ್ನ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದು. ಒಂದು ಆ್ಯಪಲ್ಲು, ಇನ್ನೊಂದು ಸಪೋಟ. ಆ್ಯಪಲ್ಲು ಮತ್ತು ಸಪೋಟ ತಿನ್ನೋದ್ರಿಂದ ಬೇಬಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಯಾವುದೇ ಆದಂಥ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅಂದರೆ ಕೆಮ್ಮು, ನೆಗಡಿ ಬರೋದು, ಅದು ಮಕ್ಕಳಿಗೆ ಏನಾದರೂ ಗಟ್ಟಿ ಹೊಟ್ಟೆ ಗಟ್ಟಿ ಆಗೋದು, ಈ ಥರ ಏನೂ ಆಗೋಲ್ಲ. ಇದು ಒಳ್ಳೆಯದು ತಿನ್ನೋದ್ರಿಂದ. ಸೀಸ್ರಿನ್ ಆಗಲಿ ನಾರ್ಮಲ್ ನಾರ್ಮಲ್ ಆಗಲಿ ಅಂದರೆ ಚಲೋ ಆಗುತ್ತೆ. ಮತ್ತು ಮೇನ್ ಇಂಪಾರ್ಟೆಂಟ್ ಅಂತಂದರೆ ನೀರನ್ನ ಕುಡಿಬೇಕು. ಜಾಸ್ತಿ ಅಂದರೆ ಜಾಸ್ತಿ ನೀರನ್ನ ಕುಡಿಬೇಕು. ಪ್ರತಿ ಎರಡು ತಾಸಿಗೆ ಒಂದು ಸಾರಿ ಡೈಲಿ ಹ ಒಂದು ಎಂಟರಿಂದ ಹನ್ನೆರಡು ಸಾರಿ ಹಾಲನ್ನ ಕುಡಿಸ್ಬೇಕು ಮಕ್ಕಳಿಗೆ. ನಾವು ಎಷ್ಟು ಚಲೋ ಹಾಲು ಕೊಡ್ತೀವಿ ಅಷ್ಟು ಚಲೋ ವೇಟ್ ಬರುತ್ತೆ. ಮತ್ತು ಏನು ಇಂಪಾರ್ಟೆಂಟ್ ಇನ್ನೊಂದು ಅಂತ ಅಂದರೆ, ನಾನು ವೇಟ್ ಗೇನ್ಗೋಸ್ಕರ ಇದೊಂದು ಸಿರಪ್ನ ಬರ್ಸ್ಕೊಂಡಿದ್ದೆ. ಅಂದರೆ ಪಿಡಿಯಾಟ್ರಿಷಿಯನ್ನೇ ನನಗೆ ಬರ್ಕೊಟ್ಟಿರೋದು, ವಿಟಮಿನ್ ಡಿ ತ್ರೀ ಅಂತಂದು ನನ್ನ ಬೇಬಿಗೋಸ್ಕರ ಬರ್ಸ್ಕೊಂಡು ಬಂದಿದ್ದೆ. ಇದರಿಂದ ಕೂಡ ಸ್ವಲ್ಪ ವೇಟ್ ಗೇನ್ ಆಯಿತು, ಬಟ್ ಅವ್ರಿಗೆ ಜಾಸ್ತಿ ಹೀಟ್ ಆಯಿತು, ಹಾಗಾಗಿ ನಾನು ಇದನ್ನು ಸ್ಟಾಪ್ ಮಾಡಿದೆ. ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟು ಮೇನ್ ಇರೋದು ಎದೆ ಹಾಲು ಮಾತ್ರ. ಸೊ ನನ್ನ ಬೇಬಿ ನೋಡ್ತಿರ್ಬೇಕು ಇವಾಗ. ಹುಟ್ಟಿದಾಗ ನನಗೆ ಎತ್ಕೊಳ್ಳೋಕ್ಕೂ ಭಯ ಆಗ್ತಿತ್ತು, ಅಷ್ಟು ಚಿಕ್ಕ ಸಣ್ಣವರಿದ್ರು ಅವರು. ಇವಾಗ ತ್ರೀ ಮಂತ್ಸ್ ಅಂದರೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂತು ಇನ್ನೊಂದು ವಾರಕ್ಕೆ ಕರೆಕ್ಟು. ಇವತ್ತಿಗೆ ಇವತ್ತು ಮಂಗಳವಾರ ಅಂದರೆ ಕರೆಕ್ಟು ಇನ್ನೊಂದು ಎಂಟು ದಿನದಲ್ಲಿ ನನ್ನ ಮಕ್ಕಳು ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿ ಫೈವ್ ಬೀಳುತ್ತಾ. ನೋಡ್ತಿರ್ಬೇಕು ಇವಾಗ ಎಷ್ಟು ವೇಟ್ ಗೇನ್ ಆಗಿದ್ದಾರೆ. ಏನಿಲ್ಲ ಅಂದರೂ ಬ ಹುಟ್ಟಿದ ಹುಟ್ಟಿನಿಂದ ಇವತ್ತು three months four months complete ಆಯ್ತಲ್ಲ, ಅಲ್ಲಿವರೆಗೂ ಒಂದು ಏನಿಲ್ಲ ಎರಡೂವರೆ ಮೂರು ಕೆ ಜಿ ಏರಿದಾರ. ಟ್ವಿನ್ಸ್ ಎಲ್ಲ ಸ್ವಲ್ಪ ಬೇಗ ವೇಟ್ ಗೇನ್ ಆಗಲ್ಲ, ಬಟ್ ಸಿಂಗಲ್ ಪಾಪು ಇತ್ತಂದರೆ ಚೆನ್ನಾಗಿ ವೇಟ್ ಗೇನ್ ಆಗ್ತಾರೆ. ನೀವು ಮೇನ್ ಮಾಡ್ತಿರ್ ಮಾಡಬೇಕಾಗಿದ್ದು ಇಷ್ಟೇ, ಮಗುನ ಆ್ಯಕ್ಟಿವ್ ಆಗಿಡಬೇಕು. ಚೆನ್ನಾಗಿ ನಿಮ್ಮ ಹಾ ಎದೆ ಹಾಲನ್ನ ಕೊಡಿರಿ. ಅದನ್ನು ಹಾಕ್ರಿ ಇದನ್ನು ಹಾಕ್ರಿ ಅಂತ ಅಂದರೆ ಅದನ್ನ ತಲೆ ಕೆಡಿಸ್ಕೊಬೇಡ್ರಿ ಯಾರು. ನಿಮ್ಮ ಎದೆ ಹಾಲು ಎಷ್ಟು ಕೊಡ್ತೀರಾ ಅಷ್ಟು ಇಂಪಾರ್ಟೆಂಟು ಮಕ್ಕಳಿಗೆ. ಮತ್ತು ನೀವು ಚೆನ್ನಾಗಿ ಊಟ ಮಾಡಬೇಕು. ಪ್ರೋಟೀನ್ ಯಾವ್ಯಾವ ಪ್ರೋಟೀನ್ಸ್ ಇರುತ್ತೆ ಅದನ್ನ ಚೆನ್ನಾಗಿ ತಿಂದ್ರೆ ಮಕ್ಕಳಿಗೆ ಆಟೋಮೆಟಿಕ್ ಹಾಲು ಕರೆಕ್ಟಾಗಿ ಬರುತ್ತೆ. ಹಾಲು ಕರೆಕ್ಟಾಗಿ ಬಂದರೆ ಮಗು ತಾನಿಂದ ತಾನೇ ವೇಟ್ ಗೇನ್ ಆಗುತ್ತೆ. ಇಷ್ಟೇ ಟ್ರಿಕ್ಸ್, ಮತ್ತೇನಿಲ್ಲ. ಇಷ್ಟು ಮಾಡಿದರೆ ಸಾಕು, ಮಕ್ಕಳು ತುಂಬ ಆ್ಯಕ್ಟಿವ್ ಆಗ್ತಾವೆ. ಸೊ ಸಡನ್ನಾಗಿ ವೇಟ್ ಗೇನ್ ಬರಬೇಕು, ನಮ್ಮ ಮಕ್ಕಳು ಗುಂಡು ಗುಂಡಾಗೇ ಇರಬೇಕು ಅಂತ ಏನಿಲ್ಲ. ನಮ್ಮ ಮಕ್ಕಳು ಸಣ್ಣದಾಗಿದ್ರೂ ಹೆಲ್ತಿ ಆಗಿದ್ದರೆ ಸಾಕು, ಇಷ್ಟೇ, ಮತ್ತೇನಿಲ್ಲ. ದಪ್ಪ ಇರುವಂಥ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿದ್ದಾರಾ, ಹೆಲ್ದಿ ಆಗಿದ್ದಾರಾ ಅಂತ ಹೇಳೋಕ್ಕೂ ಆಗಲ್ಲ. ಸಣ್ಣ ಇರೋಂಥ ಮಕ್ಕಳು ಹೌದು ಪಾಪ ಆರಾಮಿಲ್ಲ, ಹೆಲ್ದಿ ಆಗಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಇಷ್ಟೇ, ಯಾವಂಥ ಮಕ್ಕಳು ಮಕ್ಕಳೇ ಹೆಂಗೆ ಇದ್ರೂ, ಬಟ್ ನೀವು ಯಾವ ಥರ ಕೇರ್ ಮಾಡ್ತೀರಾ, ಹಾಲು ಎಷ್ಟು ಚೆನ್ನಾಗಿ ಕುಡಿಸ್ತೀರಾ, ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತೀರಾ, ಅದ್ರ ಮೇಲೆ ಇರೋದು. ನಮ್ಮ ಬೇಬಿ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ನಗ್ತಿದ್ರು, ಆಟ ಆಡ್ತಿದ್ರು ಅಂತ. ಇಷ್ಟೇ. ನಿಮ್ಮ ಮಗುನ ಬೇರೆಯವ್ರ ಮಗು ಜೊತೆ ಕಂಪೇರ್ ಮಾಡೋಕ್ಕೆ ಹೋಗಬೇಡ್ರಿ. ಮೊದಲು ಮಾಡೋದು ತಪ್ಪಿದ. ಯಾವತ್ತೂ ಕಂಪೇರ್ ಮಾಡಬೇಡ್ರಿ. ಅವ್ರ ಮಕ್ಳು ಅವ್ರಿಗೆ ಚಂದ, ನಿಮ್ಮ ಮಕ್ಳು ನಿಮಗೆ ಚಂದ ಅಷ್ಟ. ಇವತ್ತಿನ ನಾವು ತಂದೆ ತಾಯಿ ಹೆಂಗಿರ್ತೀವಿ ಹಂಗೆ ಮಕ್ಕಳು ಇರ್ತಾವೆ. ಸೊ ನಿಮ್ಮ ಮಕ್ಕಳನ್ನ ನೀವು ಇಷ್ಟಪಡ್ರಿ, ಬೇರೆದವ್ರ ಮಕ್ಕಳಲ್ಲ. ನಿಮ್ಮ ಮಕ್ಳು ನೀವು ಇಷ್ಟಪಟ್ಟರೆ ಆಟೋಮೆಟಿಕ್ ಬೇರೆದವ್ರು ಕೂಡ ಇಷ್ಟಪಡ್ತಾರೆ. ಸೊ ಆದಷ್ಟು ಚೆನ್ನಾಗಿ ಹಾಲು ಕೊಡಿರಿ, ಅದು ಮೇನ್ ಇರೋದು, ಮತ್ತೇನಿಲ್ಲ. ಹಾಲು ಚೆನ್ನಾಗಿ ಕೊಡಿರಿ, ನಿದ್ದೆ ಚೆನ್ನಾಗಿ ಮಾಡಿದರೆ ತಾವೇ ವೇಟ್ ಗೇನ್ ಬರ್ತಾವೆ. ನಿದ್ದೆ ಏನಿಲ್ಲ ಅಂದರೆ at least zero to three months baby ಹುಟ್ಟಿನಿಂದ ಹಿಡ್ಕೊಂಡು ಜೀರೋ ಟು ತ್ರೀ ಮಂತ್ಸ್ ಅಂತಂದರೆ ಅಟ್ಲೀಸ್ಟು ಒಂದು ಸಿಕ್ಸ್ಟೀನ್ ಟು ಏಯ್ಟೀನ್ ಅವರ್ಸ್ ಆದರೂ ಮಲ್ಕೋಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you, thank you for watching my video.